Hi all, welcome back to my channel Jyothi's lifestyle. ತಗೊಂಡೋಗಿರೋ ಲಂಚನ್ನು ವಾಪಸ್ ಮಕ್ಕಳು ಹಾಗೆ ತರ್ತಾ ಇದ್ರೆ ಖಂಡಿತ ಈ ರೆಸಿಪಿಗಳನ್ನು ಟ್ರೈ ಮಾಡಿ. ಮಕ್ಕಳು ತಗೊಂಡೋಗಿರೋ ಲಂಚ್ ಬಾಕ್ಸ್ ಖಾಲಿ ತಗೊಬರ್ತಾರೆ, ಡಬ್ಬದಲ್ಲಿ ನೀವು ಹಾಕೊಟ್ರಾ ಇಲ್ವಾ ಅನ್ನೋದನ್ನ ಇನ್ನೊಂದ್ಸರಿ ಚೆಕ್ ಮಾಡ್ಬೇಕಾಗತ್ತೆ. ಅಷ್ಟು ನೀಟಾಗಿ ತೊಳೆದೇ ತಂದ್ಬಿಟ್ಟಿರ್ತಾರೆ ಅಂತಾನೆ ಹೇಳ್ಬೋದು. ಅಷ್ಟು ಟೇಸ್ಟಿಯಾಗಿ ಹೆಲ್ದಿಯಾಗಿರುವಂಥ ರೆಸಿಪೀಸು. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ತಾಯಂದಿರಿಗಂತೂ ತುಂಬಾನೇ ಟೆನ್ಷನ್ನು, ಮಕ್ಳಿಗೆ ನಾವ್ ಏನ್ ಲಂಚ್ ಕಳ್ಸಿದ್ರು ವಾಪಸ್ ತರ್ತಾರೆ, ಊಟ ಮಾಡಲ್ಲ ಅನ್ನೋ ಕಂಪ್ಲೇಂಟ್ಸ್ಗಳಿದ್ದೇ ಇರುತ್ತೆ. ನಿಜವಾಗ್ಲೂ ನಮ್ಮ ಒಂದು ಶ್ರಮಕ್ಕೆ ಕೂಡ ಒಂದು ಬೆಲೆ ಇಲ್ಲ ಅನ್ನೋ ರೀತಿಯಲ್ಲಿ ಆಗೋಗುತ್ತೆ. ಏನ್ ಮಾಡೋದು ಅನ್ನೋದು ಒಂದು ಚಿಂತೆ ಆಗತ್ತೆ. ಸೊ ಈ ರೀತಿಯಾಗಿ ಹೆಲ್ದಿ ಹೆಲ್ದಿ ರೆಸಿಪೀಸ್ ಅನ್ನ ಮಾಡಿ ಕಳ್ಸೋದ್ರಿಂದ ಮಕ್ಕಳು ಬಹಳ ಖುಷಿ ಖುಷಿಯಾಗಿ ಲಂಚ್ ಬಾಕ್ಸ್ ಖಾಲಿ ಮಾಡ್ಕೊಂಡ್ ಬರ್ತಾರೆ. ಕುಕ್ಕರ್ಗೆ 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ, 3 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡಿದ್ದೀನಿ. ಇಲ್ಲಿ ಬರೀ ತುಪ್ಪದಲ್ಲೂ ಮಾಡ್ಬೋದು ಅಥವಾ ಬರೀ ಎಣ್ಣೆಯಲ್ಲಿ ಕೂಡ ಮಾಡ್ಬೋದು. ಹೀಗೆ ಮಾಡೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. 2 ಪಲಾವ್ ಎಲೆ, 4 ಲವಂಗ, 5-6 ಕಾಳುಮೆಣಸು ಮತ್ತೆ 2 ಚಕ್ಕೆಯನ್ನ ಸೇರಿಸ್ಕೊಂಡಿದ್ದೀನಿ. ಅರ್ಧ ಸ್ಪೂನಷ್ಟು ಜೀರಿಗೆನ ಇಲ್ಲಿ ಸೇರಿಸ್ಕೊಳ್ಬೇಕು. ಚಟಪಟ ಅಂದ ತಕ್ಷಣನೇ ಇಲ್ಲಿ ಒಂದು ದೊಡ್ಡ ಸೈಜ್ ಈರುಳ್ಳಿ ಉದ್ದ ಕಟ್ ಮಾಡಿರೋಂಥದ್ದು ಹಾಕೋಬೇಕು. ಇದನ್ನ ಚೆನ್ನಾಗಿ ಲೋ ಟು ಮೀಡಿಯಂ ಫ್ಲೇಮ್ನಲ್ಲಿ ನಾವು ಫ್ರೈ ಮಾಡ್ಕೋಬೇಕು. ಕಂದು ಬಣ್ಣ ಬಂದಾಗ ನಂತರ ನಾವು ಇಲ್ಲಿಗೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಳ್ಳೋಣ. ನಾನು ಎರಡು ಬೇರೆ ಬೇರೆ ಹಾಕ್ತಾ ಇರೋದ್ರಿಂದ ಅರ್ಧ ಅರ್ಧ ಸ್ಪೂನನ್ನು ಸೇರಿಸ್ಕೊಂಡಿದ್ದೀನಿ. ಇದು ಒಂಚೂರು ಹಸಿ ವಾಸನೆ ಹೋದ ನಂತರ ನಾವು ಟೊಮೆಟೊವನ್ನು ಸೇರಿಸ್ಕೋಬೇಕು. ಒಂದು ಅರ್ಧ ಕಪ್ನಷ್ಟು ನಾನಿಲ್ಲಿ ಟೊಮೆಟೊವನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂಚೂರು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಆಗ್ಲಿಕ್ಕೆ ಬಿಡೋಣ. ಇದು ಫ್ರೈ ಆದ ನಂತರ ನಾವು 2 ಸ್ಪೂನಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ, 1 ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ ಅರಿಶಿನ, 1/4 ಸ್ಪೂನಷ್ಟು ಜೀರಿಗೆ ಪುಡಿ ಮತ್ತೆ ಅರ್ಧ ಸ್ಪೂನಷ್ಟು ಗರಂ ಮಸಾಲ ಇಷ್ಟನ್ನು ಸೇರಿಸ್ಕೊಂಡು ಒಂದ್ ಸಾರಿ ಕೈ ಆಡಿಸ್ಕೊಳ್ಳೋಣ. ಇದೆಲ್ಲಾನು ನಮ್ಗೆ ಲೋ ಟು ಮೀಡಿಯಂ ಫ್ಲೇಮ್ನಲ್ಲೇ ಸ್ಟವ್ ಇರಬೇಕು. ಈಗ ರಾತ್ರಿ ನೆನೆಸಿಟ್ಟಿರುವಂತ ಕಾಳು, ಕಾಬೂಲ್ ಕಡಲೆಕಾಳು ಅಂತ ಹೇಳ್ತೀವಲ್ವ, ಇದನ್ನ ನೆನೆ ಹಾಕಿ ಇಟ್ಕೊಂಡಿದ್ದೆ. ಈಗ ಇದನ್ನ ಹಾಕೊಳ್ಳೋಣ. 1 ಕಪ್ನಷ್ಟು ನಾವು ಈ ಕಾಬೂಲ್ ಕಡಲೆಕಾಳನ್ನ ಹಾಕೊಂಡು 1ರಿಂದ 2 ನಿಮಿಷ ಇದನ್ನ ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾವು ಬಾಸ್ಮತಿ ಅಕ್ಕಿ ಕೂಡ ಯೂಸ್ ಮಾಡ್ಕೋಬಹುದು, ಇಲ್ಲ ನಮ್ಮ ಊಟದ ಅಕ್ಕಿಯನ್ನ ಕೂಡ ಯೂಸ್ ಮಾಡ್ಕೋಬಹುದು. 1.5 ಗ್ಲಾಸ್ ಅಷ್ಟು ಅಕ್ಕಿ ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ತೊಳೆದು ಮತ್ತೆ ಇದಕ್ಕೆ ನಾನು 3 ಗ್ಲಾಸ್ ಅಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಉಪ್ಪು ಖಾರ ಚೆಕ್ ಮಾಡ್ಕೊಂಡು ಮತ್ತೆ ಏನಾದ್ರೂ ಹೆಚ್ಚು ಕಮ್ಮಿ ಇದ್ರೆ ಸೇರಿಸ್ಕೊಳ್ಬೋದು. ಮತ್ತೆ ಮೇಲಿಂದ ಈಗ ಕೊತ್ತಂಬರಿ ಸೊಪ್ಪನ್ನ ಮತ್ತೆ ಇದ್ರೆ ನಮ್ಮ ಹತ್ರ ಕಸೂರಿ ಮೇಥಿ ಕೂಡ ಹಾಕೋಬಹುದು. ಹಾಕೊಂಡು 3 ವಿಷಲ್ ತಗೊಂಡ್ಬಿಟ್ರೆ ಒಂದು ಒಳ್ಳೆ ಕಾಬೂಲ್ ಕಡಲೆಕಾಳಿನ ಪಲಾವ್ ಸೂಪರ್ ಆಗಿರುವಂತ ಟೇಸ್ಟ್ ಇರುತ್ತೆ. ಖಂಡಿತ ಮಕ್ಕಳಿಗೆ ಇದನ್ನ ಮಾಡ್ಕೊಡಿ. ತುಂಬಾ ಹೆಲ್ದಿ ಲಂಚ್ ರೆಸಿಪಿ ಅಂತಾನೆ ಹೇಳ್ಬೋದು. ಅದರಲ್ಲೂ ಹಸ್ಬೆಂಡ್ಸಿಗೆ ಯಾರು ನೀವು ಲಂಚ್ ತಗೊಂಡೋಗ್ತೀವಿ ಅವ್ರಿಗೆಲ್ಲರಿಗೂ ನಾವು ತಗೊಂಡೋಗ್ಬೋದು. ತುಂಬಾನೇ ಒಂದು ಒಳ್ಳೆ ಟೇಸ್ಟು. ಖಂಡಿತ ಟ್ರೈ ಮಾಡಿ. ರೆಸಿಪಿ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದಕ್ಕೆ ನಾವು ಇದ್ರ ಜೊತೆ ಮೊಸರು ಬಜ್ಜಿ ಒಂದು ಒಳ್ಳೆ ಕಾಂಬಿನೇಷನ್ನು.
ಬನ್ನಿ ನೆಕ್ಸ್ಟ್ ರೆಸಿಪಿ ನೋಡೋಣ. 1 ಕಪ್ನಷ್ಟು ನಾನು ಈರುಳ್ಳಿಯನ್ನು ತಗೊಂಡಿದ್ದೀನಿ. ಭಾಳ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ಮತ್ತೆ ಇಲ್ಲಿ ಒಂದು ಅರ್ಧ ಕಟ್ನಷ್ಟು ಕೊತ್ತಂಬರಿ ಸೊಪ್ಪನ್ನ ಕೂಡ ಚೆನ್ನಾಗಿ ಸಣ್ಣ ಕಟ್ ಮಾಡಿ ಹಾಕೊಂಡಿದ್ದೀನಿ. ಅರ್ಧ ಕಪ್ನಷ್ಟು ಕ್ಯಾರೆಟ್ ತುರಿ, ಒಂದು ಮುಷ್ಟಿಯಷ್ಟು ಹೆಸರು ಕಾಳು ಮೊಳಕೆ ಕಟ್ಟಿರುವಂಥದ್ದು. ಇಲ್ಲಿ 1 ಕಪ್ನಷ್ಟು ಪನ್ನೀರ್ ತುರಿಯನ್ನ ಹಾಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಕಾಳು ಮೆಣಸಿನ ಪುಡಿ ಕಾಲು ಸ್ಪೂನು, ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ, ಮತ್ತೆ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿಯನ್ನ ಹಾಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ದಿನಾ ನಮಗೆ ಒಂದು ಅಮ್ಮಂದಿರಿಗಂತೂ ತುಂಬಾನೇ ಟೆನ್ಷನ್ನು, ಏನಪ್ಪ ಮಾಡೋದು ನಾಳೆ ಅನ್ನೋದು ಒಂದು ಚಿಂತೆ ಹಿಡ್ದಿರುತ್ತೆ. ಈ ರೀತಿಯಾಗಿ ನಾವು ಒಂದು ಐಡಿಯಾಗಳನ್ನ ಮಾಡಿಟ್ಕೊಂಡ್ರೆ ಒಂದು ಪೂರ್ತಿ ವಾರಕ್ಕೆ ಆರಾಮಾಗಿ ನಾವು ಇದನ್ನ ಸಿದ್ಧತೆಗಳನ್ನ ಮಾಡಿಟ್ಕೋಬೋದು. ಆಗ ನಮ್ಗೆ ಬೆಳಗ್ಗೆ ಬೇಗನೆ ಕೂಡ ಆಗೋಗುತ್ತೆ. ಈಗ ಇಲ್ಲಿ ಚಿಲ್ಲಿ ಫ್ಲೇಕ್ಸ್ ಅನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಮ್ಗಿದೀಗ ಸ್ಟಫಿಂಗ್ಗೆ ರೆಡಿಯಾಗಿದೆ. 1 ವೀಕ್ ಪ್ರಿಪ್ರೇಷನ್ ಅಂತ ನಾನೊಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಈಗಾಗಲೇ, ತುಂಬ ಹಳೆ ವಿಡಿಯೋ, ಅದನ್ನ ಇಂಟ್ರೆಸ್ಟ್ ಇದ್ರೆ ಚೆಕ್ ಮಾಡಿ. ಖಾರ ಚಟ್ನಿ ಮತ್ತೆ ಸಿಹಿ ಚಟ್ನಿನ ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇದ್ದವರು ಚೆಕ್ ಮಾಡಿ. ಈ ರೀತಿಯಾಗಿ ಎಲ್ಲ ಬ್ರೆಡ್ಗಳಿಗೂ ನಾನು ಗ್ರೀನ್ ಚಟ್ನಿಯನ್ನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಇನ್ನೊಂದು 4 ಬ್ರೆಡ್ ಸ್ಲೈಸಿಗೆ ಸಿಹಿ ಚಟ್ನಿನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಫುಲ್ ಎಲ್ಲದಕ್ಕೂ ನಾವು ಸ್ಪ್ರೆಡ್ ಮಾಡಿ ಇಟ್ಕೊಂಡ್ಬಿಟ್ಟಾಗ ಲಂಚ್ ಬಾಕ್ಸ್ ಮಾಡ್ಲಿಕ್ಕೆ ನಮ್ಗೆ ತುಂಬಾನೇ ಈಸಿ ಆಗುತ್ತೆ. ಸಿಹಿ ಚಟ್ನಿ, ಖಾರ ಚಟ್ನಿಯ ರೆಸಿಪಿ ಏನಾದ್ರೂ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇರೋರು ಖಂಡಿತ ಚೆಕ್ ಮಾಡಿ. ಈಗ ಎಲ್ಲ ನಾವು ಸ್ಪ್ರೆಡ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಾಗಿದೆ. ಈಗ ನಾವ್ ಇದಕ್ಕೆ ಪನ್ನೀರ್ನ ಸ್ಟಫಿಂಗ್ ಏನ್ ಮಾಡಿದ್ವಿ ಇದನ್ನ ನಾವು ಫಿಲ್ ಮಾಡ್ಕೊಂಡ್ಬಿಡೋಣ. ಒಂದು ಸ್ಲೇಸಿಗೆ ಈ ರೀತಿಯಾಗಿ ಫಿಲ್ ಮಾಡ್ಕೊಂಡು ಇದ್ರ ಮೇಲೆ ಬೇಕಿದ್ರೆ ನಮ್ಗೆ ಸಿಹಿ ಚಟ್ನಿ ಕೂಡ ಹಾಕೋಬೋದು. ಆದ್ರೆ ನಾವು ಬ್ರೆಡ್ ಸ್ಲೇಸಿಗೆ ಹಾಕಿರೋದ್ರಿಂದ ನಾನು ಮತ್ತೆ ಇದಕ್ಕೆ ಹಾಕೊಳ್ತಾ ಇಲ್ಲ. ವಿಡಿಯೋ ತುಂಬಾ ಲಾಂಗ್ ಆಗತ್ತೆ ಅನ್ನೋ ಒಂದು ಕಾರಣಕ್ಕೆ ಕೆಲವೊಂದು ಕ್ಲಿಪ್ಸ್ ಅನ್ನ ನಾನು ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ರೆಸಿಪೀಸ್ ಕೂಡ ಸಿಹಿ ಚಟ್ನಿ, ಖಾರ ಚಟ್ನಿಯದ್ದು ಇಲ್ಲಿ ನಾನು ಅಪ್ಲೋಡ್ ಮಾಡಿಲ್ಲ. ಈಗ ಸಿಹಿ ಚಟ್ನಿಯ ಬ್ರೆಡ್ ಸ್ಲೇಸ್ ಏನಿತ್ತು ಅದರಿಂದ ನಾವು ಇದನ್ನ ಮುಚ್ಚಿಬಿಟ್ಟು ನೀಟಾಗಿ ಕ್ಲೋಸ್ ಮಾಡಿಕೊಂಡು ಸ್ವಲ್ಪ ಇದನ್ನ ನಾವು ಪ್ರೆಸ್ ಮಾಡಿಕೊಂಡು ನಂತರ ನಾವು ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಟೋಸ್ಟರ್ ಏನಾದ್ರು ಇದ್ರೆ ನಾವು ಅದರಲ್ಲಿ ಟೋಸ್ಟ್ ಮಾಡ್ಕೊಳ್ಬೋದು. ನಾನೀಗ ಸಪ್ರೇಟಾಗಿ ಮಾಮೂಲಿ ರೆಗ್ಯುಲರ್ ಆಗಿ ತವ ಏನಿದೆ ಅದರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಬೆಣ್ಣೆ ಅಥವಾ ತುಪ್ಪದಲ್ಲಿ ಇದನ್ನ ನಾವು ರೋಸ್ಟ್ ಮಾಡಬೇಕಾಗತ್ತೆ. ಎಣ್ಣೆ ಇದಕ್ಕೆ ಅಷ್ಟು ಸರಿ ಬರಲ್ಲ, ಅದಕ್ಕೋಸ್ಕರ ನಾನೀಗ ತುಪ್ಪದಲ್ಲಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ. ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ಅಂತಾನೂ ಹೇಳ್ಬೋದು, ಲಂಚ್ ಬಾಕ್ಸು ಅಂತಾನೂ ಹೇಳ್ಬೋದು.
ಖಂಡಿತ ಇದು ಮಕ್ಕಳಿಗೆ ಇಷ್ಟ ಆಗತ್ತೆ. ಇದನ್ನ ನೀವು ಎಷ್ಟು ಹಾಕಿ ಕಳಿಸಿ ಖಂಡಿತ ಲಂಚ್ ಬಾಕ್ಸನ್ನು ಖಾಲಿ ಮಾಡ್ಕೊಂಡು ಬರ್ತಾರೆ. ಯಾಕೆಂದ್ರೆ ಈಗಿನ ಕಾಲದ ಮಕ್ಕಳಂತೂ ಲಂಚ್ ಬಾಕ್ಸಲ್ಲಿ ಹೊಸದೇನಿದೆ ಅನ್ನೋದನ್ನ ಹುಡುಕ್ತಾ ಇರ್ತಾರೆ. ಯಾಕೆಂದ್ರೆ ನಾವೇನು ತಿನ್ಕೊಂಡು ಬಂದಿದ್ವಿ ಆ ಒಂದು ಅಡುಗೆಗಳೆಲ್ಲ ಈಗಿನ ಕಾಲದ ಮಕ್ಕಳಿಗೆ ಖಂಡಿತ ಇಷ್ಟ ಆಗಲ್ಲ. ಸೊ ಅದರಲ್ಲೇ ಸ್ವಲ್ಪ ನಾವು ಹೊಸದಾಗಿ, ಸ್ವಲ್ಪ ಹೆಲ್ದಿಯಾಗಿ, ಸ್ವಲ್ಪ ಒಂದು ಚೇಂಜಸ್ ಅನ್ನ ಮಾಡಿಕೊಂಡು ಲಂಚ್ ಬಾಕ್ಸ್ ಅನ್ನ ಪ್ಯಾಕ್ ಮಾಡೋದ್ರಿಂದ ಈ ಒಂದು ಟೆನ್ಷನ್ ಕಮ್ಮಿ ಆಗುತ್ತೆ. ಮಕ್ಕಳು ಖಂಡಿತ ಲಂಚ್ ಬಾಕ್ಸ್ ಖಾಲಿ ಮಾಡ್ಕೊಂಡು ಬರ್ತಾರೆ, ನನ್ ಗ್ಯಾರಂಟಿ.
ಇದು
ನೋಡ್ತಾ ಇದ್ದೀರಲ್ಲ ಎಷ್ಟು ಯಮ್ಮಿಯಾಗಿ ಎಷ್ಟು ಚೆನ್ನಾಗಿದೆ ಅಂತ. ಖಂಡಿತ ಈ ರೆಸಿಪಿಯನ್ನ ಟ್ರೈ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಈಗಲೂ ಕೂಡ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ. ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ನೋಟಿಫಿಕೇಶನ್ನು ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತೆ. ಪಕ್ಕದಲ್ಲಿ ಬರೋ ಆಲ್ ಆಪ್ಷನ್ಗೆ ಪ್ರೆಸ್ ಮಾಡಿ, ಬೆಲ್ ಐಕನ್. ಪ್ಲೀಸ್ ರೆಸಿಪೀಸ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. ಬನ್ನಿ ನೆಕ್ಸ್ಟ್ ರೆಸಿಪಿ ನೋಡೋಣ. 3 ಕಪ್ನಷ್ಟು ಇಲ್ಲಿ ಗೋಧಿ ಹಿಟ್ಟು ತಗೊಂಡಿದ್ದೀನಿ. 3 ಕಪ್ಪಿಗೆ 3 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಕಡಲೆ ಹಿಟ್ಟು ಹಾಕೋದ್ರಿಂದ ಒಂದು ಒಳ್ಳೆ ಕಸ್ತ ಬರುತ್ತೆ, ಅಂದರೆ ಒಂದು ಕ್ರಿಸ್ಪಿನೆಸ್ ಬರುತ್ತೆ. ಮತ್ತು ಇದಕ್ಕೆ ನಾನು 1 ಸ್ಪೂನಷ್ಟು ಜೀರಿಗೆಯನ್ನು ಈ ರೀತಿ ಕೈಯಲ್ಲಿ ಒಂಚೂರು ಮ್ಯಾಶ್ ಮಾಡಿಕೊಂಡು ಹಾಕ್ಕೋಬೇಕು. 1 ಸ್ಪೂನಷ್ಟು ಓಂಕಾಳು. ಈ ಓಂಕಾಳು ಹಾಕೋದ್ರಿಂದನೂ ಅಷ್ಟೇ ಇದ್ರ ಒಂದು ರುಚಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ 1 ಸ್ಪೂನಷ್ಟು ನಾನು ಶುಂಠಿ ಪೇಸ್ಟು ಮತ್ತು 1 ಸ್ಪೂನಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟು ಎರಡನ್ನೂ ರೆಡಿ ಇದ್ದರೆ ನಾವು ಇಲ್ಲಿ 2 ಸ್ಪೂನಷ್ಟು ಹಾಕ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು 1 ಸ್ಪೂನಷ್ಟು ತುಪ್ಪ. ತುಪ್ಪ ಹಾಕೋದ್ರಿಂದ ಇದ್ರ ಒಂದು ಸಾಫ್ಟ್ನೆಸ್ಸು ಮತ್ತು ಕ್ರಿಸ್ಪಿನೆಸ್ಸು ಎರಡು ತುಂಬಾ ಚೆನ್ನಾಗಿ ಬರುತ್ತೆ. 4 ಕಟ್ಟು ನಾನು ಇಲ್ಲಿ ಪಾಲಕನ್ನು ತಗೊಂಡಿದ್ದೀನಿ. ಪಾಲಕನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿಕೊಂಡು ನಂತರ ಇದಕ್ಕೆ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಹಿಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತೆ ಇಲ್ಲಿ ಒಂದು ಅರ್ಧ ಕಟ್ಟಿನಷ್ಟು ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಮೊದಲು ಒಂದು ಸಾರಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಓಂಕಾಳು, ಜೀರಿಗೆ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟ್ ಇದೆಲ್ಲ ಹಾಕಿರೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ ಪರೋಟಾದಲ್ಲಿ. ಮತ್ತು ಈಗ ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಈ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ತುಂಬ ಸಾಫ್ಟು ಬೇಡ, ತುಂಬ ಗಟ್ಟಿನೂ ಬೇಡ ಅನ್ನೋ ಹಾಗೆ. ಯಾಕೆಂದರೆ ಪಾಲಕಲ್ಲಿ ನೀರು ಕೂಡ ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರನ್ನು ನೋಡಿಕೊಂಡು ನಾವು ಸೇರಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಇದನ್ನು ನಾದ್ಕೊಳ್ಬೇಕು. ಮತ್ತೆ ಇಲ್ಲಿ ಬೇಕಿದ್ರೆ ನಾವು ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕೋಬೋದು. ಹಿಟ್ಟನ್ನು ಚೆನ್ನಾಗಿ ನಾದಿದ ನಂತರ ಕೊನೆಯಲ್ಲಿ ನಾವು 1 ಸ್ಪೂನಷ್ಟು ತುಪ್ಪ ಹಾಕಿ ಮೇಲೆ ಎಲ್ಲ ಚೆನ್ನಾಗಿ ಸ್ಪ್ರೆಡ್ ಆಗೋ ರೀತಿ ಮಾಡಿ ಒಂದು 10 ನಿಮಿಷ ಇದನ್ನು ನಾವು ನೆನೆಲಿಕ್ಕೆ ಬಿಡಬೇಕು. ಎಲ್ಲ ಮಸಾಲೆ ಚೆನ್ನಾಗಿ ಎಲ್ಲ ಒಂದಕ್ಕೊಂದು ಹೊಂದ್ಕೊಳ್ಳುತ್ತೆ. ನಂತರ ನಾವು ಇದರಿಂದ ಪರೋಟ ಮಾಡೋಣ. ಈಗಾಗಲೇ ನಾನು ಮಕ್ಕಳಿಗೆ ಮಾಡಿ ಕಳಿಸಿದ್ದೀನಿ, ಹಾಗಾಗಿ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಈ ಹಿಟ್ಟನ್ನು ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ತಗೊಂಡು ಈ ರೀತಿಯಾಗಿ ಒಂದು ಸಾರಿ ಹಿಟ್ಟನಲ್ಲಿ ಅದ್ದಿ ಚೆನ್ನಾಗಿ ಇದನ್ನು ಲಟ್ಟಿಸ್ಕೊಳ್ಬೇಕು. ತುಂಬ ತೆಳು ಲಟ್ಸೋದು ಬೇಡ. ಇದ್ರ ಮೇಲೆ ನಾವು ಒಂಚೂರು ತುಪ್ಪವನ್ನು ಸ್ಪ್ರೆಡ್ ಮಾಡಿಕೊಂಡು ಈ ರೀತಿಯಾಗಿ ಇದನ್ನು ನಾವು ರೌಂಡ್ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಹಾಗಾಗಿ ಈ ರೀತಿಯಾಗಿ ನಾನು ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಮಾಡೋದ್ರಿಂದ ಇದು ತುಂಬಾ ಬೇಗ ಆಗತ್ತೆ. ಈ ರೀತಿಯಾಗಿ ಹಿಟ್ಟಿನಲ್ಲಿ ಅದ್ಕೊಂಡು ಸ್ವಲ್ಪ ದಪ್ಪನೂ ಅಲ್ಲ ಸಣ್ಣನೂ ಅಲ್ಲ ಅನ್ನೋ ಒಂದು ಅಳತೆಯಲ್ಲಿ ಲಟ್ಟಿಸ್ಕೊಳ್ಬೇಕು. ನಾನಿಲ್ಲಿ ನಿಮಗೆ 3 ಮೆಥಡ್ ಕೂಡ ತೋರಿಸ್ತೀನಿ. ಮತ್ತು ಈ ರೀತಿಯಾಗಿ ತುಪ್ಪವನ್ನು ಹಾಕ್ಕೊಂಡು ಮೇಲೆ ಹಾಕಿ ಈ ರೀತಿಯಾಗಿ ಪೂರಿಯನ್ನು ಮಾಡ್ಕೊಳ್ಬೇಕು. ಮಕ್ಕಳಿಗೆ ನಾವು ಹಾಗೆ ಪಾಲಕ್ ಸೊಪ್ಪು ಕೊಟ್ಟರೆ ತಿಂತಾರ. ಸೊ ಈ ರೀತಿಯಾಗಿ ನಾವು ಪಾಲಕ್ ಸೊಪ್ಪನ್ನ ಪರೋಟ ಮಾಡಿ ಆ ಮಕ್ಳಿಗೆ ಕೊಟ್ರೆ ಖಂಡಿತ ಮಕ್ಕಳು ತಿಂತಾರೆ. ನಾನು ನನ್ನ ಮಕ್ಕಳಿಗೋಸ್ಕರ ಏನೆಲ್ಲ ಮಾಡ್ಕೊಳ್ತಾ ಇರ್ತೀನಿ ಅದನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಸೊ ನನ್ನ ಮಕ್ಕಳು ಸ್ವಲ್ಪ ಇದೇ ರೀತಿನೇ, ಅದಕ್ಕೋಸ್ಕರ ನೆಕ್ಸ್ಟ್ ನಾನು ಸ್ಕ್ವೇರಲ್ಲಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಮೊದಲು ತುಪ್ಪ ಹಾಕೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ಆ್ಯಸ್ it is ನಾವು ಹಿಟ್ಟಲ್ಲಿ ಅದ್ಕೊಂಡು ಪರೋಟ ಮಾಡ್ಕೊಳ್ಳೋ ಅಂಥದ್ದು. ಆದಷ್ಟು ಎಲ್ಲ ಪರೋಟಗಳನ್ನಾಗ್ಬೋದು ಅಥವಾ ನನ್ನ ಟೋಸ್ಟು ಈ ರೀತಿಯಾಗಿ ಏನೇ ಮಾಡಿದ್ರು ತುಪ್ಪವನ್ನು ಜಾಸ್ತಿ ಯೂಸ್ ಮಾಡ್ತೀನಿ. ಇದೇ ರೀತಿ ಟ್ರಯಾಂಗಲ್ ಕೂಡ ಮಾಡೋದು. ತುಪ್ಪವನ್ನು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ನಾನು ಹೆಚ್ಚಾಗಿ ರೌಂಡ್ ಶೇಪು ಅಥವಾ ಸ್ಕ್ವೇರನ್ನು ಮಾಡ್ಕೊಳ್ತಾ ಇರ್ತೀನಿ. ಜಸ್ಟ್ ವಿಡಿಯೋ ತೋರಿಸ್ಲಿಕ್ಕೋಸ್ಕರ ನಾನು ಇಲ್ಲಿ ಟ್ರಯಾಂಗಲ್ನ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ರೆಗ್ಯುಲರ್ ಆಗಿ ಹಿಟ್ಟಲ್ಲಿ ಹತ್ಕೊಂಡು ಲಟ್ಸೋದಷ್ಟೇ. ಈ ರೆಸಿಪಿನೂ ಅಷ್ಟೇ ತುಂಬಾನೇ ಒಂದು ಹೆಲ್ದಿ ಅಂತಾನೆ ಹೇಳ್ಬೋದು. ಖಂಡಿತ ಈ ರೆಸಿಪಿಯನ್ನ ಟ್ರೈ ಮಾಡಿ ಹೇಗೆ ಅನ್ನಿಸ್ತು, ನಿಮ್ಮ ಮಕ್ಕಳು ತಿಂದ್ರಾ ಇಲ್ವಾ ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಎಲ್ಲ ರೆಸಿಪೀಸನ್ನು ನಾನು ಲಾಸ್ಟ್ ವೀಕ್ ನನ್ನ ಮಕ್ಕಳಿಗೆ ಮಾಡಿಕೊಟ್ಟಿರೋ ಅಂಥದ್ದು. ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಷ್ಟರಲ್ಲಿ ಇಷ್ಟು ಲೇಟ್ ಆಗೋಯ್ತು. ಪಾಲಕ್ ಪರೋಟ ಜೊತೆ ಮೊಸರನ್ನ ನಾವು ಕಳಿಸ್ಬೋದು, ತುಂಬಾನೇ ಒಂದು ಒಳ್ಳೆ ಕಾಂಬಿನೇಷನ್. ಇಲ್ಲ ಅಂದ್ರೆ ಮನೆಯ ಒಂದು ಉಪ್ಪಿನಕಾಯಿ ಕೂಡ ಚೆನ್ನಾಗಿರುತ್ತೆ. ಬನ್ನಿ ನೆಕ್ಸ್ಟ್ ರೆಸಿಪಿಗೆ ಹೋಗೋಣ. ಇದು ನಾನು ಗುರುವಾರ ಮಾಡಿರುವಂಥದ್ದು. ಇಲ್ಲಿ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಮತ್ತು ಇದಕ್ಕೆ ನಾನು ಒಂದು ಅರ್ಧ ಕಪ್ನಷ್ಟು ಈರುಳ್ಳಿ ಉದ್ದುದ್ದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಈ ಒಂದು ರೆಸಿಪಿಲಿ ಇದೇ ಒಂದು ಮೇಯ್ನು. ಮತ್ತು ಇಲ್ಲಿ ಚಕ್ಕೆ, ಲವಂಗ, ಕಾಳುಮೆಣಸು, ಪಲಾವ್ ಎಲೆಯನ್ನು ಸೇರಿಸ್ಕೊಳ್ಬೇಕು. ಚಕ್ಕೆ 2, 4 ಲವಂಗ, ಕಾಳುಮೆಣಸು ಒಂದು 5ರಿಂದ 6, 2 ಪಲಾವ್ ಎಲೆ ಇಷ್ಟನ್ನು ಸೇರಿಸ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನಿಲ್ಲಿ 1¼ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಮೊದಲೇ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ರೆ ಅದರ ಒಂದು ಅರೋಮಾ ಹೊಟ್ಟೋಗುತ್ತೆ. ಸೊ ಹಾಗಾಗಿ ಈರುಳ್ಳಿ ಎಲ್ಲ ಫ್ರೈ ಆದ ನಂತರ ನಾವು ಸೇರಿಸ್ಕೋಬೇಕಾಗತ್ತೆ. ಇಲ್ಲಿ ನಾವು ಕಡಲೆ ಬೇಳೆಯನ್ನ 1 ಕಪ್ನಷ್ಟು ಕಡಲೆ ಬೇಳೆಯನ್ನ ಚೆನ್ನಾಗಿ ತೊಳೆದು 1 ಗಂಟೆ ಇದನ್ನ ನಾವು ನೀರಲ್ಲಿ ನೆನೆ ಹಾಕಬೇಕು. ಈಗ ಇದನ್ನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆಗಿದ ನಂತರ ಈ ಕಡಲೆಬೇಳೆಯನ್ನ ಹಾಕೊಳ್ತಾ ಇದ್ದೀನಿ. ಇದನ್ನ ನಾವು ಚೆನ್ನಾಗಿ ಇದ್ರ ಜೊತೆ ಫ್ರೈ ಮಾಡಬೇಕು. ಒಂದು 3ರಿಂದ 4 ನಿಮಿಷನಾದ್ರೂ ಫ್ರೈ ಆಗಬೇಕು. ಇದು ಫ್ರೈ ಆದ ನಂತರ ನಾವು ಇಲ್ಲಿಗೆ ಹಸಿಮೆಣಸಿನ್ಕಾಯಿಯನ್ನ ಉದ್ದಕ್ಕೆ ಸೀಳಿಸ್ಕೊಂಡು ಹಾಕೊಂಡಿದ್ದೀನಿ. ಇಲ್ಲಿ 4ರಿಂದ 5 ಹಸಿಮೆಣಸಿನ್ಕಾಯಿ, ಮತ್ತೆ ಇಲ್ಲಿ ಒಣ ಮೆಣಸಿನ್ಕಾಯಿ ಏನಾದರೂ ಹಾಕೊಳ್ತಾ ಇದ್ರೆ ಜೊತೆಯಲ್ಲಿ ಹಸಿಮೆಣಸಿನ್ಕಾಯಿ ಪ್ರಮಾಣ ಕಮ್ಮಿ ಹಾಕೋಬೇಕಾಗತ್ತೆ. ಮತ್ತೆ ಇದು ಫ್ರೈ ಆದ ನಂತರ ಅರ್ಧ ಕಪ್ನಷ್ಟು ಟೊಮೆಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಅದೊಂದು 2 ನಿಮಿಷ ಫ್ರೈ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ನೆನೆಸಿಟ್ಟಿರುವಂಥ ಬಾಸ್ಮತಿ ಅಕ್ಕಿ ಕೂಡ ಹಾಕೋಬೋದು. ಇಲ್ಲಿ ನಾನು ನೆನೆಸ್ದಲ್ಲೇ ಇರುವಂಥದ್ದು ಊಟದ ಅಕ್ಕಿಯನ್ನು ಸೇರಿಸ್ಕೊಂಡಿದ್ದೀನಿ. ಈ ನಾರ್ಮಲ್ ನಾವು ಊಟಕ್ಕೆ ಏನು ಯೂಸ್ ಮಾಡ್ತೀವಿ ಆ ಅಕ್ಕಿಯನ್ನು 1.5 ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಿ ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಮತ್ತು ಇಲ್ಲಿ ನಾವು 1 ಸ್ಪೂನಷ್ಟು ಕಾಶ್ಮೀರಿ ಲಾಲ್ ಮಿರ್ಚಿ ಪೌಡರನ್ನ ಹಾಕ್ಕೋಬೇಕು. ಏನಕ್ಕೆ ಅಂತ ನಾನು ಕೊನೆಯಲ್ಲಿ ಹೇಳ್ತೀನಿ. ಈಗ ಇದಕ್ಕೆ ನಾನು 3 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಅಕ್ಕಿ ಹಾಕಿದ ನಂತರ ಇದನ್ನು ಚೆನ್ನಾಗಿ ಒಂದ್ಸಾರಿ ಫ್ರೈ ಮಾಡಬೇಕು, ಒಂದು 3ರಿಂದ 4 ನಿಮಿಷ ನಂತರನೇ ನಾವು ಇದಕ್ಕೆ ನೀರು ಸೇರಿಸ್ಕೋಬೇಕಾಗತ್ತೆ. ಇದು ಒಂದು 3 ವಿಷಲ್ ಬರೋಷ್ಟರಲ್ಲಿ ಈ ಕಡೆ ನಾವು ಪನ್ನೀರ್ ಫ್ರೈಯನ್ನು ಮಾಡ್ಕೊಳ್ಳೋಣ. ತುಪ್ಪದಲ್ಲಿ ನಾನು ಪನ್ನೀರನ್ನು ಹಾಕೊಂಡಿದ್ದೀನಿ. ಇದು ಒಂದು 100 ಗ್ರಾಮ್ಸ್ ಅಷ್ಟಿದೆ. ಇದನ್ನ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿದು ರೋಸ್ಟ್ ಆದ ನಂತರ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಕಾಶ್ಮೀರಿ ಲಾಲ್ ಮಿರ್ಚಿ ಪೌಡರನ್ನ ಹಾಕೋಬೇಕಾಗತ್ತೆ. ಇಷ್ಟನ್ನ ಹಾಕೋಬಿಟ್ರೆ ನಮ್ಮ ಪನ್ನೀರ್ ಫ್ರೈ ರೆಡಿಯಾಗಿದೆ. ಇದನ್ನ ನಾನು ಈ ರೆಸಿಪಿಯನ್ನ ಯೂಟ್ಯೂಬ್ ನೋಡಿನೇ ಕಲ್ತಿರೋ ಅಂಥದ್ದು. ಆದರೆ ಇಲ್ಲಿ ಒಂದು ಎಡವಟ್ಟಾಯಿತು. ನಾನು ಪಲಾವ್ ಮಾಡುವಾಗ ಈ ಒಂದು ಕಾಶ್ಮೀರಿ ಲಾಲ್ ಮಿರ್ಚಿ ಪೌಡರನ್ನು ಹಾಕಿರಲಿಲ್ಲ. ಸೊ ಹಾಗಾಗಿ ಕಲರ್ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಬಂದಿದೆ ಅಂತ. ಸೊ ಹಾಗಾಗಿ ಇಲ್ಲಿ ಕಾಶ್ಮೀರಿ ಲಾಲ್ ಮಿರ್ಚಿ ಪೌಡರನ್ನು 1 ಸ್ಪೂನಷ್ಟು ಹಾಕೊಂಡ್ರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲಿ ಈ ಪಲಾವ್ಗೆ ಎಣ್ಣೆ ಕೂಡ ಜಾಸ್ತಿ ಹಾಕ್ಕೋಬೇಕು. ನಾನಿಲ್ಲಿ 3ರಿಂದ 4 ಟೇಬಲ್ ಸ್ಪೂನ್ ಹಾಕಿದೆ. ಇಲ್ಲಿ 6ರಿಂದ 7 ಟೇಬಲ್ ಸ್ಪೂನನ್ನು ಹಾಕ್ಕೋಬೇಕು. ಇಲ್ಲ ಅಂದರೆ ಲಂಚ್ ತಿನ್ನುವಾಗ ಸ್ವಲ್ಪ ಡ್ರೈ ಡ್ರೈ ಅಂತ ಅನಿಸುತ್ತೆ. ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ಆದರೆ ಲಂಚಿಗೆ ಇದು ಸ್ವಲ್ಪ ಡ್ರೈನೆಸ್ಸು ಆಗೋಗಿತ್ತು. ಅದಕ್ಕೋಸ್ಕರ ಇದರಲ್ಲಿ ನಾವು ಎಣ್ಣೆಯನ್ನು ಜಾಸ್ತಿ ಯೂಸ್ ಮಾಡಬೇಕಾಗುತ್ತೆ. ಈಗ ಪನ್ನೀರ್ ಫ್ರೈಯನ್ನು ಈ ವಿಷಲ್ ಬಂದಿರೋ ಅಂಥ ಪಲಾವಿಗೆ ಹಾಕ್ಕೊಳ್ಬೇಕು. ಹಾಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ರೆ ನಮ್ಮ ಒಂದು ಕಡಲೆಬೇಳಿನ ಪಲಾವು ರೆಡಿ. ಸೂಪರ್ ಟೇಸ್ಟು, ಖಂಡಿತ ಟ್ರೈ ಮಾಡಿ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಬಿಸಿ ಬಿಸಿಯಾಗಿ ತಿನ್ಲಿಕ್ಕಂತೂ ತುಂಬಾ ಚೆನ್ನಾಗಿದೆ.
ಇದಕ್ಕೆ ನಾನು ಪ್ಲೇನ್ ಮೊಸರನ್ನ ಸರ್ವ್ ಮಾಡ್ತಾ ಇದ್ದೀನಿ. ಮೊಳಕೆ ಕಟ್ಟಿರುವಂಥ ಹೆಸರು ಕಾಳು. ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಬನ್ನಿ ನೆಕ್ಸ್ಟ್ ರೆಸಿಪಿಯನ್ನು ನೋಡೋಣ. ಇದು ಶುಕ್ರವಾರದ ಲಂಚ್ ಬಾಕ್ಸ್ ರೆಸಿಪಿ. 3 ಕಪ್ನಷ್ಟು ನಾನು ಇದೇ ಕಪ್ನಲ್ಲಿ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ನಷ್ಟು ಚಿರೋಟಿ ರವೆ ಮತ್ತು ಅರ್ಧ ಕಪ್ನಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವೆರಡು ಸೇರಿಸೋದ್ರಿಂದ ಒಂದು ಪರೋಟ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಸ್ಪೂನಷ್ಟು ಓಂಕಾಳು. ಇಲ್ಲಿ ಓಂಕಾಳು ಜಾಸ್ತಿ ಇಷ್ಟ ಆಗಿಲ್ಲ ಅಂದರೆ ಅರ್ಧ ಸ್ಪೂನ್ ಕೂಡ ಹಾಕೋಬೋದು. ಇದನ್ನು ಹಾಕಿ ಚೆನ್ನಾಗಿ ಇದನ್ನು ಒಂದು ಮಿಕ್ಸ್ ಮಾಡಿ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗೋಧಿ ಹಿಟ್ಟನ್ನು ಕಲಿಸ್ಕೊಳ್ಬೋದು. ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ಇಲ್ಲಿ ತುಂಬ ಸಾಫ್ಟ್ ಬೇಡ, ತುಂಬ ಗಟ್ಟಿನೂ ಬೇಡ. ಇಲ್ಲಿ ನಾನು ಸೋರೆಕಾಯಿ ಪರೋಟ ಮಾಡ್ತಾ ಇರೋದ್ರಿಂದ ಈ ಹಿಟ್ಟನ್ನು ಮಿಕ್ಸ್ ಮಾಡಿ ಹಾಗೆ ಇಟ್ಕೊಂಡು ಸೋರೆಕಾಯಿ ತುರಿಯನ್ನು ತುರಿದು ನಂತರ ಆ ನೀರೇನಿರುತ್ತೆ ಆ ನೀರಲ್ಲಿ ಕೂಡ ಗೋಧಿ ಹಿಟ್ಟನ್ನು ಕಲಿಸ್ಕೊಳ್ಬೋದು. ನಾನು ಈ ನೀರನ್ನು ಕುಡಿಲಿಕ್ಕೆ ಯೂಸ್ ಮಾಡ್ತಾ ಇರೋದ್ರಿಂದ ಗೋಧಿ ಹಿಟ್ಟನ್ನು ಮಾಮೂಲಿ ನೀರಿನಲ್ಲಿ ಕಲಿಸ್ಕೊಂಡಿದ್ದೀನಿ. ಈಗ ನಾನು ಇಲ್ಲಿ ಅರ್ಧ ಸೋರೆಕಾಯಿನ ತಗೊಂಡು ಚೆನ್ನಾಗಿ ಸಿಪ್ಪೆ ತೆಗೆದು ಇದನ್ನ ತುರಿ ಇಟ್ಕೊಳ್ತಾ ಇದ್ದೀನಿ. ಈ ಸೋರೆಕಾಯಿ ಪರೋಟ ಮಾಡುವಾಗ ಒಂದ್ ರೀತಿ ನೀರ್ ನೀರ್ ಜಾಸ್ತಿ ಬಿಟ್ಕೊಳ್ಳೋದ್ರಿಂದ ನಮಗೆ ಪರೋಟ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಈ ಟಿಪ್ಸ್ ಅಂಡ್ ಟ್ರಿಕ್ಸ್ ಅನ್ನ ಯೂಸ್ ಮಾಡಿ ಸೋರೆಕಾಯಿ ಪರೋಟ ಮಾಡೋದ್ರಿಂದ ತುಂಬಾನೇ ಒಂದು ಟೇಸ್ಟಿಯಾಗಿ ಬರುತ್ತೆ. ಈ ರೀತಿಯಾಗಿ ಕಾಟನ್ ಬಟ್ಟೆಯಲ್ಲಿ ನಾವು ತೆಳುವಾದ ಬಟ್ಟೆಗೆ ಈ ಸೋರೆಕಾಯಿ ತುರಿಯನ್ನ ಹಾಕೊಂಡು ಚೆನ್ನಾಗಿ ಇದರಲ್ಲಿರುವಂಥ ನೀರನ್ನ ತೆಕ್ಕೊಬಿಡ್ಬೇಕು. ಈ ನೀರ್ ಏನಿದೆ, ಈ ನೀರಿಂದ ನಾವು ಗೋಧಿ ಹಿಟ್ಟನ್ನ ಕಲಸ್ಕೊಂಡ್ರೆ ಈ ಸೋರೆಕಾಯಿ ನೀರು ಕೂಡ ವೇಸ್ಟ್ ಆಗಲ್ಲ. ಇಲ್ಲ ನಾವ್ ಯಾರಾದ್ರೂ ಕುಡಿಯೋರಿದ್ರೆ ಖಂಡಿತ ಇದನ್ನ ಕುಡಿಬೋದು. ತುಂಬಾನೇ ಹೆಲ್ತ್ ಬೆನಿಫಿಟ್ಸು ತುಂಬಾನೇ ಇದೆ. ಸೊ ಡಿಟಾಕ್ಸ್ ವಾಟರ್ ತರ ಕೂಡ ಇದು ವರ್ಕ್ ಮಾಡುತ್ತೆ. ಇದಕ್ಕೆ ಒಂಚೂರು ಕಾಳುಮೆಣಸು ಪೌಡರು ಮತ್ತೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಕುಡಿಬೋದು. ಖಾಲಿ ಹೊಟ್ಟೆಲ್ ಕುಡಿದ್ರಂತೂ ಇದರ ಲಾಭಗಳು ತುಂಬಾನೇ ಇದೆ. ಈ ಸೋರೆಕಾಯಿ ತುರಿಗೆ ಈಗ ನಾವು ಶುಂಠಿ ತುರಿಯನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಮತ್ತೆ ಇಲ್ಲಿ ಸಣ್ಣದಾಗಿ ಕಟ್ ಮಾಡಿರುವಂತ ಕೊತ್ತಂಬರಿ ಸೊಪ್ಪು ಮತ್ತೆ ಹಸಿಮೆಣಸಿನ್ಕಾಯಿ, ಮತ್ತೆ ಇಲ್ಲಿ ಒಂದು 1/4 ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ, ಪೆಪ್ಪರ್ ಪೌಡರು, ಮತ್ತೆ ಇಲ್ಲಿ ಚಿಲ್ಲಿ ಫ್ಲೇಕ್ಸ್ ಅನ್ನ ಸೇರಿಸ್ಕೊಳ್ತಾ ಇದ್ದೀನಿ 1 ಸ್ಪೂನಷ್ಟು, ಮತ್ತೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಹಾಕೊಂಡು ಒಂದ್ಸಾರಿ ಇದನ್ನ ಚೆನ್ನಾಗಿ ಮಿಕ್ಸ್ ಕೊಡೋಣ. ಇಲ್ಲೂ ಅಷ್ಟೇ ಮಕ್ಕಳಿಗೆ ನಾನೀಗಾಗಲೇ ಪರೋಟಾನ ಕಳಿಸ್ಕೊಂಡಿದ್ದೀನಿ.
ನಂತರ ಈಗ ವಿಡಿಯೋ ಮಾಡ್ತಾ ಇರುವಂಥದ್ದು. ಈಗ ಹಿಟ್ಟು ನಮಗೆ ಯಾವ ಒಂದು ಅಳತೆ ಬೇಕು ಆ ಅಳತೆಯಲ್ಲಿ ಉಂಡೆ ಮಾಡಿಕೊಂಡು ರೆಗ್ಯುಲರ್ ಆಗಿ ನಾವು ಏನು ಹಿಟ್ಟಿನಲ್ಲಿ ಅದ್ದು ಲಟ್ಟಿಸ್ತೀವಿ ಅದೇ ರೀತಿ ಲಟ್ಟಿಸ್ಕೊಳ್ಳೋ ಅಂಥದ್ದು. ಲಟ್ಟಿಸಿದ ನಂತರ ಸ್ವಲ್ಪ ಒಣ ಹಿಟ್ಟನ್ನು ಉದುರಿಸ್ಬಿಟ್ಟು ನಂತರ ಹೂರಣವನ್ನು ಸೇರಿಸ್ಕೋಬೇಕಾಗತ್ತೆ. ಸ್ಟಫಿಂಗ್ ಹಾಕಿ ಮತ್ತೆ ಅದ್ರ ಮೇಲೆ ನಾವು ಗೋಧಿ ಹಿಟ್ಟಿನ ಒಂಚೂರನ್ನು ಸ್ಪ್ರಿಂಕಲ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಏನಾದರೂ ಒಂದು ಇದ್ದರೆ ಆಲೂ ಭುಜಿಯ ಕೂಡ ನಾವು ಹಾಕೋಬೋದು. ಅಂದರೆ ನಮ್ಕೀನ್ ಅಂತ ಹೇಳ್ತೀವಲ್ವ, ಆ ಚೋಚೋ ಹಾಕೋದ್ರಿಂದ ಇದರಲ್ಲಿ ಇರುವಂಥ ಒಂದು ನೀರಿನ ಅಂಶವನ್ನು ಸ್ವಲ್ಪ ಅದು ಹಿಡಿದಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಈ ಟಿಪ್ಪನ್ನು ಯೂಸ್ ಮಾಡಿ ಮಾಡಿ ಪರೋಟ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಸ್ it is ನಾವು ಪರೋಟಗಳನ್ನ ಮಾಡುವಾಗ ತುಪ್ಪ ಹಾಕಿದ್ರೆ ತುಂಬ ಒಂದು ಒಳ್ಳೆ ರುಚಿ ಕೊಡುತ್ತೆ ಮತ್ತು ಹೆಲ್ತ್ ಕೂಡ ಒಳ್ಳೆಯದು. ನಾನಿಲ್ಲಿ ಆಯಿಲನ್ನು ಹಾಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಸ್ವಲ್ಪ ಪ್ರೆಸ್ ಮಾಡಿ ರೋಸ್ಟ್ ಮಾಡೋದ್ರಿಂದ ಆ ಪರೋಟ ತುಂಬ ಚೆನ್ನಾಗಿ ಬೆಂದಿರುತ್ತೆ ಮತ್ತು ಒಳ್ಳೆ ಟೇಸ್ಟ್ ಕೂಡ ಬರುತ್ತೆ. ಮತ್ತು ಟ್ರಾವೆಲ್ಗೆಲ್ಲಾದರೂ ಹೋಗ್ತಾ ಇದ್ರೆ ಈ ಪರೋಟವನ್ನು ಮಾಡ್ಕೊಂಡು ಹೋಗಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಅಷ್ಟೇ ಮೊಸರು ಮತ್ತು ಮೊಳಕೆ ಕಾಳು ಕಟ್ಟಿರುವಂಥ ಹೆಸರು ಕಾಳಿನ ಜೊತೆ ಕಳಿಸ್ತಾ ಇದ್ದೀನಿ. ಈ ರೀತಿಯಾಗಿ ಟೈಮ್ ಟೇಬಲ್ ಮಾಡಿಕೊಂಡು ನಾವು ಪೂರ್ತಿ ವಾರದ ಪ್ಲ್ಯಾನ್ ಮಾಡಿಕೊಂಡು ಒಂದು ದಿನ ನಾನು ಗೋಧಿ ಹಿಟ್ಟಿನದ್ದು ಮತ್ತು ಇನ್ನೊಂದು ದಿನ ರೈಸ್ ಐಟಮು ಮತ್ತು ಮಧ್ಯದಲ್ಲಿ ಒಂದು ದಿನ ಸ್ಯಾಂಡ್ವಿಚ್ಚು ಈ ರೀತಿಯಾಗಿ ಪ್ಲ್ಯಾನ್ ಮಾಡಿಕೊಂಡು ಮಾಡಿ ಕಳಿಸಿದ್ದೆ. ಖಂಡಿತ ನನಗಿದು ವರ್ಕೌಟ್ ಆಯಿತು. ನಿಮ್ಮ ಮನೇಲೂ ಯಾರಾದರೂ ಮಕ್ಕಳು ನಕ್ರ ಮಾಡೋದಾದರೆ ಖಂಡಿತ ಈ ರೀತಿಯಾಗಿ ಪ್ಲ್ಯಾನ್ ಮಾಡಿ ಮಾಡಿ ಸಖತ್ತಾಗಿ ತುಂಬ ಮಕ್ಕಳು ಖುಷಿ ಪಟ್ಟು ಲಂಚ್ ಬಾಕ್ಸನ್ನು ಖಾಲಿ ಮಾಡ್ಕೊಂಡು ಬರ್ತಾರೆ.
ಇವತ್ತಿನ ಎಲ್ಲ ರೆಸಿಪೀಸು ನಿಮಗೆ ತುಂಬ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಹಾಗೆ ವಿಡಿಯೋನ ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. Thank you for watching. Have a nice day. Take care. Bye bye.